ಯವ್ವ, ಎಲ್ಲ ಭಾಂಡೆ ತೊಳೆದಾಯ್ತು, ಎಲ್ಲ ಆಯಿತು. ಇನ್ನೇನು ಕೌದಿ ಇಟ್ಟು ಹೋಗೋದು ಬಿಟ್ರೆ ಮುಗಿದು ಹೋಗ್ತೈತೆ. ಹಳ್ಳಕ್ಕೆ ಹೋಗಿ ಹೊಕ್ಕೊಂಬರಲ್ಲ ಕೌದಿಯವನು. ಸುಮ್ಮ ಮನ್ಯಾಗ ಹೊಕ್ಕೊಂಡು ಕೂತ್ರ ನೀರು ಖಾಲಿ ಆಕ್ಕವ, ಮತ್ತೆ ಮತ್ತೆ ಬಾಯಿಂದ ತೊಗೊಂಬರ್ಬೇಕಾಕೈತಿ. ಸುಮ್ಮ ಹಳ್ಳಕ್ಕೆ ಹೋಗ ಹೊಕ್ಕೊಂಬಂದ್ರೆ ಚಲೋ ಆಕೈತಿ. ನೋಡಮ್ ಕೇಳಮ್, ಸುಮ್ಮಿಗೆ ಬರ್ತಾಳೇನು. ಸುಮ್ಮಿ ಬಂದ್ಲಂದ್ರೆ ಸುಮ್ಮಿಗೂ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ಕ್ಯಾದ್ರ ಒಂದು ಎರಡು ಕೌದಿ ಹಿಂಡ್ ಕೊಡ ಅಲ್ಲಿ ಅಂದ್ರೆ ಹಿಂಡ್ ಕೊಡ್ತಾ ಆಕಿ. ಅದಕ್ಕೆ ಇಲ್ಲಾಂದ್ರೆ ಓಣೆಗೆ ಯಾವಾಗ ಏನಾರ ಜೊತೆ ಮಾಡ್ಕೊಂಡು ಜೊತೆ ಮಾಡ್ಕೊಂಡು ಹೋಗೋಣ ಅಂತ ನೋಡೋಣ. shanthakka, ಏವ ಏವ ಜಯವ, ಅಲ್ಲ ಒಂದಿಷ್ಟು ಕೊಡಗಂದ ತುಪ್ಪ ತಂದಿದ್ದಿಲ್ಲ ಮಮ್ಮ? ಬನ್ನಿ ಬಂದು ಕೈ ಜಯ ಶಾಂತವ ಶಾಂತವಂತಿಲ್ಲ ನಮ್ಮವ್ವ. ನಾ ಎಂತ ಪರಿ ಅಂಜಿದ್ನೆ ತಾಯಿ ಬಾ. ಅಯ್ಯ ಅಂಜಿದನ? ಅಯ್ಯವ್ವ ನಾನು ಕೂಗ್ಲಿಲ್ಲವ, ನೀ ಹೆಂಗೂ ಒಳಗ ಇರ್ತಿ ಅಂತ ಹೇಳ್ಕಿಸಿಂದ್ರ ಹಂಗ ಹಳ್ಳಗೆ ಬಂದೆ. ಏನು ಮಾಡಕತ್ತೀಯ ಶಾಂತವಕ್ಕ? ಅಯ್ಯ ಬಾ, ಏನಿಲ್ಲ, ಎಲ್ಲ ಭಾಂಡೆ ಅದು ಜೋಡಿಸಿಟ್ನೆಲ್ಲ ತೊಳೆದು ಹಂಗ ಕೂತೀನಿ ನೋಡದ. ಕೌದಿ ಹೊಕ್ಕೊಂಬರ್ಬೇಕು ಅದ ಯೋಚನೆ ಮಾಡಕತ್ತಿದ್ದೆ. ಬಾ ಬಾ ಕುಂದ್ರ ಬಾ. ನೀ ಏನು ಈಗ ಬಂದ್ಬಿಟ್ಟಿಯಲ್ಲ, ಇಟ್ಟತ್ನ ಬಂದ್ಬಿಟ್ಟಿರಿ, ಕೆಲಸ ಎಲ್ಲ ಮುಗಿತಾನ ಮತ್ತೆ? ಏಯವ್ವ ತೆಗಿ, ಎಲ್ಲಿನ ಕೆಲಸ ಮುಗಿತೈತೆ ಯವ್ವ? ಅಲ್ಲ ಅದೇನು ಆಗ ನಾಲ್ಕು ರೊಟ್ಟಿ ಮಾಡ್ಕಿಸಿ ಪಲ್ಯ ಮಾಡೋ ಕೆಲಸನ ಮನಾರೈತೆ ಯವ್ವ ಕೆಲಸಕ್ಕೇನು. ನಾನು ಒಂದಿಟ್ಟು ಹಂಗ ಈ ಕಡೆ ಹೊಂಟಿದ್ನಲ್ಲ, ಹಾದು ಹೋದ್ರಾಯ್ತು ನಿನ್ನ ಮನೆಗೆ ಅಂತ ಹೇಳಿ ಬಂದೆ ನೋಡು. ಅಲ್ಲ ಶಾಂತವಕ್ಕ, ನಾನು ಒಂದು ಅರ್ಧ ಕೆಜಿ ಆಗೈತಿ ತುಪ್ಪ ತೆಗೆದಿಟ್ಟಿನಿ, ಮತ್ತೆ ತಂದ್ಕೊಳ್ಳ ನಿನಗ? ಏ ಯವ್ವ, ಈಕಿಗೆ ತುಪ್ಪದ ಚಿಂತೆ ಆಯ್ತದ. ಅಲ್ಲ ನನ್ನ ಕೌದಿ ಹೋಗ್ಯ ಚಿಂತೆ ಐತಿದ್ರೆ ಈಕಿ ತುಪ್ಪದ ಚಿಂತೆ ಅಂತ ಏನು ಕರ್ಮವ ಯವ್ವ. ಅಯ್ಯ ಅರ್ಧ ಕೆಜಿ ಆಗೈತನ, ಮತ್ತೆ ಅರ್ಧ ಕೆಜಿ ತೆಗೆದಿಟ್ಬಿಟ್ಟೆ ನಮ್ಮಮ್ಮ. ಹೂನಾ ಶಾಂತವಕ್ಕ, ನಿನ್ನೆ ನಮ್ಮ ಅತ್ತಿ ತುಪ್ಪ ಕಸಿಲ್ಲ, ಒಂದು 2-2.5 ಕೆಜಿ ಅಟ್ಟಿತ್ತವ ತುಪ್ಪ. ಅದಕ್ಕೆ ಆಕೆಗೇನು ಗೊತ್ತಾಗಲ್ಲ ಬಿಡು ಅಂತ ಪರಿ ಹೇಳಿ ಒಂದು ಅರ್ಧ ಕೆಜಿ ತೆಗೆದಿಟ್ಟಿನಿ. ಅದಕ್ಕೆ ಮತ್ತೆ ಕೇಳು, ಯಾರನ್ನ ಅರ್ಧ ಕೆಜಿ ತಗೋತಿದ್ರಂದ್ರ ತಂದು ಕೊಡ್ತೀನಿ ಅಂತ ನಿನ್ನಂತಕ್ಕೆ. ಹೌದನ? ಆತಾತು ಕೇಳ್ತೀನಿ ತಗೋ. ಇಲ್ಲಿ ಓಣ್ಯಾಗ ಯಾರಿಗಾರ ಬೇಕಾತಂದ್ರೆ ಈಗ ಕೊಡ್ತೀನಂತ, ತಂದು ಕೊಡಕತ್ತಿ ಅತ್ತ. ಮತ್ತು ನೀನ ಒಮ್ಮೆ ಮೊದಲು ತಂದು ಇಡ್ಬೇಡವ ಯವ್ವ. ಮತ್ತು ಆಮೇಲೆ ನಮ್ಮ ಮನ್ಯಾಗ ನೋಡಿದ್ರಂದ್ರೆ ನಾನಾ ತರ್ಸಿನಿ ಅಂತ ಹೇಳಿ ಉಣಾಕ್ ನಿಂತು ಬಿಡ್ತಾರೆ. ಎಟ್ಟಿದ್ರು ಸಾಲಂಗಿಲ್ಲ ಮನ್ಯಾಗ ತುಪ್ಪ. ಅದಕ್ಕೆ ನಾನು ಯಾರಿಗಾರ ಕೇಳ್ತೀನಿ ಮೊದಲು, ಕೇಳ್ಕಿಸಿಂದ್ರ ನಿಮ್ಮ ಮನೆಗೆ ಬಂದು ನಾನು ಇಸ್ಕೋತೀನಂತ. ಏವ ಶಾಂತವಕ್ಕ, ಹಂಗೆಲ್ಲಾರು ಮಾಡ್ಬಿಟ್ಟು ಏವ, ಆಮೇಲೆ ಮತ್ತೆ ಗೊತ್ತಾತಂದ್ರೆ ಅಟ್ಟ ನನ್ನ ನಿನ್ನ ಕೂಡ ಸೇರಿಸಿ ಕಳಿಸ್ಬಿಡ್ತಾ ಹಿಂದೆ ಕದ್ದಿಗೆ. ಬ್ಯಾಡವ, ನೀ ಹೇಳ್ಬೇಕಾದ್ರೆ ನಾನ ತಂದ್ಕೆ ನಿನ್ನ ಮನೆಗೆ ಕೊಡ್ತೀನಂತ. ಅಲ್ಲ ನನ್ನ ಮನೆಗೆ ಬಂದು ನೀ ತುಪ್ಪ ತೊಗೊಂಡ್ ಬರೋದು ಯಾವಾಗಾರ ನೋಡ ಮತ್ತೆ ಹೇಳಿದಂದ್ರ ಅಟ್ಟ. ಮೊದ್ಲ ನಮ್ಮ ಮನ್ಯಾಗ ನಾಯಿ ನಾಯಿಗಳು ಇದ್ದಂಗವ ಹೊಸ್ಸು, ನಮ್ಮ ಮನೆ ಮೇಲೆ ಕಣ್ಣು ಎಲ್ಲರಿಗೂ, ಅದ್ರಾಗ ನನ್ನ ಮೇಲೆ ಕಣ್ಣು. ನಾ ಏನು ಮಾಡ್ತೀನಿ ಏನು ಮಾಡಲ್ಲ ಅಂತ ಹೇಳಿ ಗೊತ್ತಾತಂದ್ರೆ ಅಟ್ಟ. ಮತ್ತೆ ಸುಮ್ಮನೆ ಯಾಕವ ಬೇಡ, ನಾ ಹೆಂಗಾರ ಮಾಡಿ ಮುಚ್ಕೊಂಡು ಬಂದು ಕೊಡ್ತೀನಂತ ನಿಮ್ಮ ಮನೆಗೆ, ನೀನಾ ಇದು ಮಾಡು. ಅಯ್ಯ ಹೌದನ? ಆತಾತ್ ತಗೋ. ಹಂಗಿತ್ತಂದ್ರೆ ಒಂದು ಕೆಲಸ ಮಾಡೋಣ ತಡಿ. ಅಲ್ಲ ಹಿಂದಿನ ಮನೆ ಮಲ್ಲವ್ಗ ತುಪ್ಪ ಬೇಕಾಯ್ತಂತ ಹೇಳಿದ್ಲ, ಮತ್ತಕಿ ಏನಾರು ತಗೋತಾಳೆ ಅಂತೇಳಿ ಫೋನ್ ಹಚ್ಚಿ ಹೇಳ್ತೀನಿ. ಹಳ್ಳಕ್ಕೆ ಬಾ ನೀನು, ಹಳದಾಗ ಕೊಡಕತ್ತಿ ಅತ್ತ. ಹಂಗಂತೆ ಆತ್ ತಗೋ. ಮತ್ತೆ ಕೇಳಿ ಈಗ ಫೋನ್ ಹಚ್ಚಿ ಕೇಳ್ಬಿಡು. ಮತ್ತೆ ಆಕೆ ತಗೋತಿಲ್ಲ ಅಂದ್ರೆ ನಾನು ಬರ್ತೀನಂತ ಹಳ್ಳಕ್ಕೆ. ಹೆಂಗು ನೀ ಮತ್ತೆ ಕೌದಿ ಹೋಗಿಬೇಕನ್ನಕತ್ತಿಯಲ್ಲ, ಕೌದಿ ಹೋಗಿಲಕ್ಕೆ ಹೋಗತ್ತಿ ಅತ್ತ, ನಾನು ಬಟ್ಟೆ ಹೋಗಿತೀನಿ ಅಂತ ಹೇಳಿ ಹಳ್ಳಕ್ಕೆ ಬರ್ತೀನಿ, ಮತ್ತೆ ಅಲ್ಲ ತೊಗೊಂಬರ್ತೀನಿ ಕೊಡ್ತೀನಂತ. ಆತ್ ತಡಿ, ಕುಂದ್ರು ಒಂದು 10 ನಿಮಿಷ ಕುಂದ್ರ, ಮತ್ತೆ ಫೋನ್ ಹಚ್ಕೆ ಕೇಳ್ತೀನಿ ಕೊಡು. ಯವ್ವ ಕೌದಿ ಹೋಗಿಲಕ್ಕಂತೂ ಇಂತೂ ಒಂದು ಆಳ್ ಸಿಕ್ಕಂಗೆ ಆತ್ ನನಗೀಗ. ಈಕಿನ ಕಡೆ 100 ರೂಪಾಯಿ ತುಪ್ಪ ಮಾರ್ಸಿನಿ ಅಂದ್ರೆ 100 ರೂಪಾಯಿನೂ ಬರ್ತಾವ. ಹಂಗೆ ಪುಗ್ಸೆಟ್ಟೆ ಕೌದಿನೂ ಒಕ್ಕಿಸ್ಕೋಬೋದಾ ಮತ್ತೆ. ಅಯ್ಯ ಫೋನ್ ಮಾಡ್ತೀನಿ ಅಂತ ಹೇಳಿ ಮಾತಾಡಕತ್ತಿಲ್ಲ ಯವ್ವ, ಏನು ಗುಣಗುಣ ಅಂತ ಹೇಳಿ. ಅಯ್ಯ ಏನಿಲ್ಲ ತಡಿ, ಅನೇನ ನಂಬರ್ ನೆನಪು ಮಾಡ್ಕೊಳಕತ್ತಿದ್ದೆ, ನಿಂದ್ರ ಹಚ್ತೀನಿ ತಡಿ.
ನಿಂದ್ರ ರಿಂಗ್ ಹಾಕತೈತಡಿ. ಹಲೋ ಹಲೋ ಹಲೋ, ಹ್ಞೂ ಯಾರ ಅದು? ಏಯವ್ವ, ನಾನೇ ಇದ್ದೀನಿ ಅಮ್ಮ, ಅಲ್ಲವ ಶಾಂತವಿದ್ದೀನಿ. ಅಲ್ಲ ಕೋಡಿ, ಮೊನ್ನೆ ತುಪ್ಪ ಹೇಳಿದ್ನಲ್ಲ, ಹಿಂಗೆ ತುಪ್ಪ ಸಿಗ್ತೈತಿ ಒಂದು ಕಡೆ ತಗೋತೇನೆ ಅಂತ ಕೇಳಿದ್ನಲ್ಲ, ಅದಕ್ಕೆ ಮತ್ತೆ ತುಪ್ಪ ಏನಾರು ತಗೊಳಕಿದ್ಯಾನ? ಹಬ್ಬಕ್ಕೆ ಬೇಕಂದಿದ್ದಲ್ಲ. ಅಯ್ಯ ಐತನ ತುಪ್ಪ? ಹ್ಞೂ ತಗೋತೀನಿ, ಮತ್ತೆ ಯಾವಾಗ ಕೊಡ್ತಿ ಹೇಳು ಮತ್ತೆ. ಹ್ಞೂ ಇವತ್ತ ಬೇಕನ ಮತ್ತೆ ನಿನಗೆ? ಅಯ್ಯ ಇವತ್ತ ಕೊಟ್ರು ಚಲೋ ಆಕೈತ್ ತಗೋ, ಬರ್ಲನ ನಿನ್ನ ಮನೆ ಅಂತಕ್ ಮತ್ತೆ? ಅಯ್ಯ ಬೇಡ ಬೇಡ ಬೇಡ, ನಾನು ಸಂಜೆ ಮುಂದೆ ತಂದು ಕೊಡ್ತೀನಿ ಅಂತ ನಿಮ್ಮ ಮನೆ ಅಂತಕ, ನನ್ನ ಮನೆಗೇನು ಬರಬೇಡ, ಸಂಜೆ ಮುಂದೆ ತರ್ತೀನಿ ಅಂತ ನಾನು ಅತ್ತಾಗ. ಹಾಂ ಆತ ಆತ್ ತಗೋ, ಮತ್ತೆ ಸಂಜೆ ಕಡೆ ತೊಂಬ, ನೆನಪ್ಲೆ ತೊಂಬ ನೋಡ. ಅರ್ಧ ಕೆಜಿನೇ ಸಾಕು ಬಾವ, ಮತ್ತೆ ಜಾಸ್ತಿ ತರಂಗಿದೆಯೇ? ಅರ್ಧ ಕೆಜಿನೇ ಸಾಕು. ಹಾಂ ಆತ ಹೇಳು, ಅರ್ಧ ಕೆಜಿ ತರ್ತೀನಂತು. ಇಡ್ಲಾ? ಹ್ಞೂ ಆತ್ವಾ, ಇಡು. ಆತ್ ನೋಡುವ, ನಿನ್ನೊಂದು ಕೆಲಸ ಆತ್ ನೋಡು. ಗಾ ಬೇಕಂದಾಳ ಮತ್ತೆ ಸಂಜೆ ಮುಂದೆ ಕೊಡ್ತೀನಿ ಅಂತ ಹೇಳಿ ಆಕಿಗೆ, ನೀ ಹಳ್ಳಕ್ಕೆ ತೊಗೊಂಡ್ ಬಾ ಏನು, ಅಲ್ಲೇ ಕೊಡಕತ್ತಿ ಅತ್ತ, ನಾನು ಹಂಗತ್ತು ಮುಚ್ಚಿಟ್ಕೊಂಡು ಬರ್ತೀನಂತ ಹಳ್ದಾಗಾದ್ರೆ ನನ್ನ ಮನೆಗೂ ಯಾರು ನೋಡಲ್ಲ, ನಿನ್ನ ಮನೆಗೂ ಯಾರು ನೋಡಂಗಿಲ್ಲ, ಮತ್ತೆ ಹೊರಗಿಂದ ಹೊರಗ ವ್ಯವಹಾರ ಮುಗಿಸ್ಬಿಡೋಣಂತ. ಇವ ಆತ್ ತೋರವ, ಇವ ಬೇಷ್ ಆತ್ ನೋಡಟ್ಟ. ಹ್ಞೂ ಅಂದಂಗ ಬಟ್ಟಿ ಬಕ್ಕಳವನ ಮತ್ತೆ ಒಗ್ಯಾವು? ಏ ಯವ್ವ ಇಲ್ಲವ ಯವ್ವ, ಎಲ್ಲ ನಿನ್ನೆ ಒಗದಾಕಿನ ನೀನು shanthakka, ನಂದೇನು ಕೇಳ್ತಿ ಕತಿ ಹನಿವಾರ, ನೀನೇ ನೀರು ಬಿಟ್ಟಿದ್ನಲ್ಲ ಮಲ್ಲಪ್ಪ ಶಾಂತ ನೋಡ ಬಿಡವ, ನೀನೇನೆ ಒಗದು ಹಾಕ್ಬಿಟ್ಟಿನಿ ಒಸ್ಸು, ಏನು ಅಂತವೇನು ಬಟ್ಟಿಲ್ವಾ, ಇವತ್ತಿನ ಒಟ್ಟಾವ ತೊಗೊಂಡು ಬರ್ತೀನಿ ಮತ್ತೆ, ಇವತ್ತಿನವರೆಗೆ ಒಗಿಬೇಕಲ್ಲ ಯವ್ವ, ದಿನ ದಿನ ಒಗಿತೀನ, ಒಂದಿನೂ ಇಡಂಗಿಲ್ಲ ತಗ. ಅಯ್ಯ ಹೌದನ, ಬೇಷ್ ಆತ್ ತೋರ್ವ. ಹ್ಞೂ ನಾನು ಕೌದಿ ತೊಗೊಂಡ್ಬರ್ತೀನಿ ಯವ್ವ, ಒಂದೆರಡು ಕೌದಿ ಹಿಡಿಯಾಕತ್ತಿ ಅತ್ತ ಹಂಗ ಒಗಿಲಕ್ಕ. ಅಯ್ಯ ಆತ್ ತಗೋ, ಹಿಡಿತೀನಂತ, ಅಂತಪರಿ ಏನು ಹರಿದು ಹೋಗೋದು ಭಾಳ ಭಾಳ ಐತಿ, ಬಾ ನಾ ಹಿಡಿತೀನಂತ ತಗೋ, ಕೌದಿ ತೊಗೊಂಡು ಬಾ ನೀನು, ನಾನು ಬಟ್ಟೆ ತೊಗೊಂಡು ಬರ್ತೀನಂತ, ಹಿಡಿತೀನಿ ತಗೋ, ನಾ ಎಲ್ಲ ಒಗೆದು ಕೊಡ್ತೀನಂತ ಆಯ್ತಿಲ್ಲ ಬಾ. ಯವ್ವ ಬೇಷ್ ಆತ್ ನೋಡುವ ಯವ್ವ. ಹ್ಞೂ ನೋಡ ನೀನು ಕೂಡಿ, ಅಲ್ಲ ನೀ ಕೇಳೋಣ ಹ್ಞೂ ಅಂತೀಯವ್ವ, ಇನ್ನೊಬ್ರು ಆದ್ರ ಮಿಂಡ್ರರು ಹ್ಞೂ ಅನ್ನಂಗಿಲ್ಲ, ನೀನು ನನ್ನ ಕೈಲೇ ಕೆಲಸ ಮಾಡ್ಸ್ಕೊತಾರ, ಒಬ್ಬಕಿನೂ ಒಂದು ಈಟು ಇದು ಮಾಡಂಗಿಲ್ವ ಯವ್ವ. ಅಯ್ಯ ಬಿಡು shanthakka, ಅಲ್ಲ ಎಲ್ಲರೂ ನನ್ನಂಗ ಇದ್ದಾರನ? ಹ್ಞೂ ಕೇಳೋಣ ಹ್ಞೂ ಅಂತೇಳಿ ಮಾಡ್ಕೊಡಕ ನಾ ಮಾಡ್ಕೊಡ್ತೀನಿ ಯವ್ವ, ಯಾರನ್ನ ಏನಾರು ಕೇಳಿದ್ರಂದ್ರ ಪಾಪ ನಂಗಿಲ್ಲ ಅನ್ನಕ ಮನ್ಸ ಬರಂಗಿಲ್ಲ, ಮತ್ತೆ ನಾ ಮಾಡ್ಕೊಡ್ತೀನಿವ ಎಲ್ಲರಿಗೂ, ಏನೇ ಕೆಲಸ ಕೇಳಲಕ್ಕ ನಾ ಮಾಡ್ಕೊಡ್ತೀನಿವ. ಅಲ್ಲಲ್ಲ ಬಿತ್ರಿ, ಅಲ್ಲ ತುಪ್ಪ ಮಾರಿಸ್ಲಾಕತ್ತೀನಿ ಅಂತ ಹೇಳಿ ಕಿಶಿಂದ್ರ ಕೌದಿ ಹಿಡಿಲಕತ್ತೀನಿ, ಇಲ್ಲಂದ್ರೆ ನೀ ಒಗೆದು ಕೊಡ ಮಗಳನ. ಅಯ್ಯ ಹೌದು ಬಿಡ ಜಯವ, ಹ್ಞೂ ನೀ ಚಲೋ ಇದೀವ ಮನುಷ್ಯಳು, ಭಾಳ ಚಲೋ ಇದ್ದಿದ್ದಿ, ನಿನ್ನಂಗೆ ಯಾರೂ ಇಲ್ಲ ಬಿಡುವ. ಹ್ಞೂ ಆತ್ ತಗೋ, ಬರ್ತೀನಂತ ಮತ್ತೆ ನಡಿ, ನೀನು ಬಟ್ಟೆ ತೊಗೊಂಡ್ ಬಾ, ನಾನು ಕೋದಿ ತೊಗೊಂಡ್ ಬರ್ತೀನಿ, ಮಾತಾಡಾಕೈತಿ. ಆಕೆ ಸುಮ್ಮಿಗೆ ಒಬ್ಬಾಕಿ ಕೇಳ್ತೀನ, ಸುಮ್ಮಿ ಬರ್ತೀನಿ ಅಂದಿಲ್ಲ, ಮತ್ತೆ ಆಕಿನೂ ಹೋಗಿಲ್ಲಕ್ಕ, ಆಕಿಗಿಟ್ ಕರ್ಕೊಂಡ್ಕೆ ನಾ ಬರ್ತೀನಂತ, ನೀ ಬಾ. ಹ್ಞೂ ಯಾಕಲ್ಲಕ್ ತಗೋರ ಬಾ ಬಾ. ಏನ ಯಾಕಾಗಲ್ಲಕ್ ತಗೋರವ, ನನಗರ ಬಟ್ಟೆ ಕೌದಿ ಒಗೆದು ಕೊಡ್ಲಾಕ ಹೋಗ್ಬೇಕು ಸಿಕ್ಕಳ, ಮತ್ತೆ ಅಟ್ಟ ಸಾಕು, ಲಗುನ್ ಲಗುನ ಹೊಕ್ಕೊಂಡು ಬಂದು ಹಾಕ್ಬಿಡ್ತೀನಿ. ಬಿಸಿಲೈತಿ, ಇದೊಂದು ಮಳಿ ಯಾವಾಗ ಬರ್ತೈತಿ ಹೇಳಕ್ಕಾಗಂಗಿಲ್ಲ, ಹಿಂಗೆ ಬಿಸಿಲು ಬಿದ್ದ ಅನ್ನೋದ್ರಾಗ ಹಿಂಗೆ ಮಳಿ ಬಂದ್ಬಿಡ್ತೈತೆ. ಏನೋ ಒಗಿಲಿಲ್ಲ ಹಂಗ ಇಟ್ರೆ ಎಲ್ಲರೂ ಅಯ್ಯ shanthakka ಕೌದಿ ಹೋಗ್ದಿಲ್ಲ, shanthakka ಕೌದಿ ಹೋಗ್ದಿಲ್ಲ ಅಂತ ಹೇಳಿ ಸುಬ್ಬರು ಎಲ್ಲರ ಮುಂದೆ ಹೇಳ್ಕೊಂಡು ತಿರುಗಾಡ್ತಾರೆ. ಮಂದಿ ಸಲುವಾಗರ ಸಂಸಾರ ಮಾಡೋದಾಗೈತಿ ನನಗರ, ನನ್ನ ಸಲುವಾಗಿ ಏನು ಮಾಡಲಾಗಿ ನಾನು ಮಂದಿ ಸಂಬಂಧ ಮಾಡೋದಾಗೈತಿ. ಅಲ್ಲ ಈ ಸುಮ್ಮಿ ಹೇಳಿ ನೋಡು, ಹೊರಗೆ ಬಂದಿಂದ್ರ ಬರ್ತೀನಿ ಅಂತ ಹೇಳಿ ಏನೋ ಬಂದಿಲ್ಲ ನೋಡು. ಏ ಸುಮಿ ಸುಮಿ ಬಾರಲ್ಲೇ ಹೊರಗ.
ಏ ಅವ್ವ, ಬಂದ ಬಿಟ್ಟೇನು? ಬರ್ತೀನಿ ಬಾರವ್ವ, ನಾನು ಬಟ್ಟೆ ತುಂಬಿಟ್ಟಿನ, ಇನ್ನೇನು ಬರ್ಬೇಕು ಅನ್ಕೊಂಡೆ, ನೀನ ಬಂದು ನೋಡು ಬಾ. ಏ ಅವ್ವ, ಲಗುನ್ ಲಗುನ್ ಬಾರ ಅವ್ವ ತಾಯಿ. ಅಲ್ಲ, ನೀ ಈ ಪರಿ ತಡ ಮಾಡಿದ್ರೆ ಹಳದಾಗ ಕಲ್ ಸಿಗ್ತಾವನ? ಮೊದ್ಲ ಮಂದಿ ತುಂಬಿರ್ತಾರ ಮತ್ತೆ ಅದಕ್ಕೆ. ಅಲ್ಲ, ಕೌದಿ ಹೋಗಿತೀನಿ ಅಂತ ಹೇಳಿ ಬರೀ ಬಟ್ಟೆ ತಂದಿಯಲ್ಲ, ಕೌದಿ ಇಲ್ಲವ? ಏವ, ಆ ಪರಿ ಕೌದಿ ನಾವು ತೊಗೊಂಬಂದೆ ಅಂದ್ರೆ ಮತ್ತೆ ಇಲ್ಲೇ ನನ್ನ ನಡನ ಬೀಳ್ತೈತೆ ಮತ್ತೆ. ಅದಕ್ಕೆ ಮಗ ನನ್ನ ಮಗನ ಕೈಯಾಗ ಕೊಟ್ಟು ಕಳ್ಸಿನ, ಒಯ್ದಾನವ. ಒಯ್ದು ಹೋಗಿಲ್ಲ, ಅಲ್ಲಿ ಹೇಳ್ದಾಗ ಬರ್ತೀನಿ ಅಂತಂದೀನಿ, ಒಯ್ದು ಹಾಕಿರ್ತಾನ. ನಾ ಅದಕ್ಕೆ ಒಂದಿವ್ಸ ಬಟ್ಟಿದ್ವಾ ಮತ್ತೆ ಮತ್ತೆ ಇವಕ್ಕೊಂದು ನಾವು ಎಲ್ಲಿ ಬಂದು ಮನೆಗೆ ಹೋಲ ಯವ್ವ, ಅದಕ್ಕೆ ಸಾಕಾಗಿ ಹಂಗೆ ತೊಗೊಂಡು ಬಂದಿ ನೋಡು. ಹೌದನಾ? ಬೇಷ್ ಮಾಡಿ ತಗೋ. ಆತ್ ನಿಂದ್ರು ಒಂದ್ 2 ನಿಮಿಷ, ನಾನು ತರ್ತೀನಿ, ಬಟ್ಟೆ ತರ್ತೀನಿ, ಹೋಗೋಣಂತ. ಆತ್ ಹೋಗ ಯವ್ವ, ಹೋಗು ಜಲ್ದಿ ತೊಂಬ. ಏ ಯವ್ವ, ಏನ ಯವ್ವ, ಒಂದು ಕಲ್ಲ ಖಾಲಿ ಇಲ್ಲಲ್ಲ ಸುಮ್ಮಿ. ಅಲ್ಲ, ಈ ಪಾಟಿ ಮಂದಿರ ಇವತ್ತ? ಶಾಂತವ, ಹಳತು ಮನೆ ಒಬ್ಬಕ್ಕೆ ಹೋಗಿಬೇಕತ್ ಮಡಿಯನ? ಅಲ್ಲ, ಹಬ್ಬ ಐತಿ, ಎಲ್ಲರೂ ಮನೆ ಸ್ವಚ್ಛ ಮಾಡಾರ, ಎಲ್ಲರೂ ಕೌದಿ ಹೋಗ್ಯಾರ, ಮತ್ತೆ ಅದಕ್ಕೆ ಬಂದಿರ್ತಾರ ತಗೋ, ನಿನ್ನಂಗಲ್ಲ ನವ್ರುನು. ಯವ್ವ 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 ಯವ್ವ, ಅಲ್ಲ ಈ ಮಂದಾಗ ನಾ ಯಾವಾಗ ಹೊಕ್ಕೊಂಡು ಹೋಗ್ಬೇಕಾ ಯವ್ವ? ಇವ ಬೇರೆ ಕೌದಿ ಗಂಟೆ ಎಲ್ಲಿ ಹೋಗ್ದ ಅನ್ಬೇಕಿವ. ಅಯ್ಯ, ಕಲ್ಲೆಲ್ಲ ಏನೋ ಕಾಣಕತ್ತೈತೆ ನೋಡ ನಿನ್ನ ಕೂಡಿ ಒಂದು ಅಲ್ಲೇ ಹೋಗಿರ್ಬೇಕು ತಗೋ ನಿನ್ನ ಮಗ. ನಡಿ ಅತ್ತಾಗ ಹೋಗೋಣಂತ. ಅದಕ್ಕೆ ಯವ್ವ ಯವ್ವ, ನಾ ಇದಕ್ಕೊಂದು ಜಂಜಾಟ ಬೇಡ ಅಂತ ಹೇಳಿ ಮೊನ್ನೆ ನೀರು ಬಿಟ್ಟಿದ್ನಲ್ಲ, ಅವತ್ತೆ ಎಲ್ಲ ತೊಳೆದು ಹಾಕ್ಬಿಟ್ಟೆ ನೋಡು. ಯವ್ವ, ನೀ ತೊಳೆದು ಹಾಕ್ತೇವ ಯವ್ವ? ನಿನ್ನ ಮನೆಗೆ 4 ಮಂದಿ ಇರಿ, 4 ಹಾಸಿಗೆ ಇರ್ತಾವ, ಒಗದು ಹಾಕ್ತೀರಿ. ನಮ್ಮ ಮನೆಗೆ ಇರೋದು 12 ಮಂದಿ, ಮತ್ತು ವಸ್ತು ಮಂದಿಗೆ ಅಡ್ಡಾಡ್ಬೇಕು. ಆ ಸ್ಕೋದಿನ ಮನೆಗೆ ಹೋಗಿ ಕೂತ್ನಂದ್ರೆ ಅಟ್ಟ, ಮತ್ತೆ ಪಂಚಾಯತಿ ಅವ ಬಂದ್ಬಿಡ್ತಾನೆ ನನ್ನ ಮನೆಗೆ ಸೀದಾ, ಎಲ್ಲಳಿಕೆ shanthakka ಹೇಳಿಸಿಂದ್ರ. ಆತ ತೋರ್ಬಾ ನಡಿ ಅಂದ್ರೆ ಹೋಗ್ಯ ಮತ್ತೆ ಹೋಗಿ. ಅಯ್ಯ ನಿಂದ್ರ ನೀನು, ಆಕೆ ಜೈ ಬರ್ತೀನಿ ಅಂದಾಳ, ತುಪ್ಪ ತೊಗೊಂಡ್ ಬರ್ತೀನಿ ಅಂದಾಳ ಜೈ, ಅದಕ್ಕೆ ಹಳ್ಳಕ್ಕ ಬಾ ಅಂತಂದೀನಿ, ಬರ್ತೀನಿ ಅಂದಾಳ. ಯಾವ ಏನ ಬರಲ್ಲ ಹೇಳಿ ಹುಡುಕಿ. ಅಯ್ಯ, ತುಪ್ಪ ಇಲ್ಲಿ ಯಾಕೆ ತರ್ತಾಳ? ಅಯ್ಯ, ಒಂದು ಅರ್ಧ ಕೆಜಿ ತುಪ್ಪ ಆಗ್ಯದತ್ತ, ಅದಕ್ಕೆ ತೆಗೆದಿಟ್ಟಾಳತ್ತ, ಅದಕ್ಕೆ ನಮ್ಮ ಮನೆಗೆ ಬರ್ತೀನಲ್ಲ. ಯವ್ವ, ನಮ್ಮ ಮನೆಗೆ ಬರ್ಬೇಡವ ಯವ್ವ, ನನ್ನ ಮನೆಗೆ ಯಾರನ್ನ ನೋಡಿದ್ರಂದ್ರೆ ಒಟ್ಟು ತಿಂದು ಹೇತ್ ಬಿಡ್ತಾರ. ಅದಕ್ಕೆ ಹಳ್ಳಕ್ಕೆ ಬಾ, ಅಲ್ಲೇ ತೊಗೊಂಡು ಬರ್ತೀನಿ, ತೊಗೊಂಡು ಬಾ, ಹಂಗಿಂದ ತಂದು ನಾ ಒಯ್ದು ಕೊಡ್ತೀನಿ, ಆಚೆ ಕಡೆ ಓಣ್ಯಾಗ ಲಲಿತಾ ಕೇಳತ್ತಂದೀನಿ, ಅದಕ್ಕೆ ಇಲ್ಲೇ ತರ್ತೀನಿ ಅಂದಾಳ. ಅಯ್ಯ ಹೌದನಾ? ಬೇಷ್ ಆಯ್ತು ತಗೋ, ಹಂಗ ಮಾಡು ಮತ್ತೆ, ಒಯ್ದು ಕೊಟ್ಟು ಬಿಡು ಮತ್ತೆ ಇವತ್ತ. ಮತ್ತೆ ಸುಮ್ಮನೆ ಯಾಕೆ ಯವ್ವ, ಮತ್ತೆ ಮರಿಬೇಡ ಯವ್ವ. ಅಲ್ಲ, ಅರ್ಧ ಕೆಜಿ ಅಂತೀವಿ, ಮತ್ತೆ ನನಗೆ 50 ನಿನ್ಗೆ 50 ನೋಡು ಮತ್ತೆ. ಏ ಗೊತ್ತಾಯ್ತು ತಗೋರವ್ವ, ಎಷ್ಟು ಬಿಡಿ ಹೇಳ್ತಿ. ಅಲ್ಲ, ಮಂದಿ ಕೇಳಬೇಡತ್ತ ನಾ ಅಂತೀನಿ, ನೀ ನೋಡಿದ್ರೆ ಇಟ್ಟು ಚೀರ್ ಚೀರ್ ಹೇಳ್ತಿಯಲ್ಲ. ಆತ್ ನಡಿ, ನಾವು ಹೋಗಿತ್ತೀರ ಮತ್ತೆ ನೋಡಮ್ಮ, ಬರ್ತಾಳಕಿ, ಬಂದ್ಲಂದ್ರೆ ತೊಗೊಂಡ್ಕೆ ಹೋಗಕ್ಕಾಕೈತಿ. ಆತಾತ್ ತೋರ್ವ ನಡಿ.